ಈ ತಿಮರೋಡಿ ಎನ್ನುವ ಒಬ್ಬ ಸೈತಾನ, ಅವನು ಧರ್ಮದ ವಿರುದ್ಧ, ಏನು ದೇವರ ವಿರುದ್ಧ ಬರ್ತಿರ್ತಕ್ಕಂಥ ಒಬ್ಬ ಸೈತಾನ ತಿಮರೋಡಿ ಎನ್ನುವನು. ಅವನಿಗೆ ನೂರಾರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಭವ್ಯವಾದ ಬಂಗಲೆ ಕಟ್ತಾ ಇದ್ದಾನೆ. ಎಲ್ಲಿಂದ ಬಂತು? ಚೇತಕ್ ಗಾಡಿಯಲ್ಲಿ ಓಡಾಡ್ತಿದ್ದ ಅವನು. ನಾನೊಬ್ಬ ಹಿಂದೂ ಹೋರಾಟಗಾರ ಮಧುಗಿರಿ ಮೋದಿ ಅಂತ 15-20 ವರ್ಷದ ಕೆಳಗೆ ಅವನು ಬೈಕಲ್ಲಿ ಓಡಾಡ್ತಿದ್ದವನು ಇವತ್ತು ದೊಡ್ಡ ಮಟ್ಟದ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾನೆ, ಐಷಾರಾಮಿ ಕಾರುಗಳು ಇಟ್ಕೊಂಡಿದ್ದಾನೆ. ಅವನಿಗೆ ಎಲ್ಲಿಂದ ಬರ್ತಾ ಇದೆ ದುಡ್ಡು? ಅದೇ ಏನು ವಿಧಾನಸೌಧದಲ್ಲಿ ಬಾಂಬ್ ಹಾಕಿ ಬೆದರಿಕೆ ಹಾಕಿದ್ನಲ್ಲ ಒಬ್ಬ SI ಆಗಿದ್ದಾಗ, ನಿಮ್ಗೆಲ್ಲರೂ ಗೊತ್ತಿದೆ, ಗಿರೀಶ್ ಮುಟ್ಟಣ್ಣ. ಅವನು ಮುಟ್ಟಣ್ಣದ ಮುಟ್ಟಾಳ. ಅವನು ಪ್ರತಿನಿತ್ಯ ನಾವು ಇಡೀ ಕೋಟ್ಯಾಂತರ ಭಕ್ತಾದಿಗಳು ನಂಬಿರ್ತಕ್ಕಂಥ ದೇವರನ್ನ, ದೇವ ಮಾನವರನ್ನ ಅವಹೇಳನ ಮಾಡ್ತಾ ಇದ್ದಾನೆ ಬಾಯಿಗೆ ಬಂದಂಗೆ. ಯಾವ ಸಾಕ್ಷಿ ಇದೆ? ನೀವು ಯಾರು ಕೇಳ್ತಾ ಇಲ್ಲ. ಸಾಕ್ಷಿಗಳಿದ್ರೆ ತಗೊಂಡು ಕೋರ್ಟ್ ಮುಂದೆ ಕೊಡ್ಲಿ. ವೈಯಕ್ತಿಕ ತೇಜೋವಧೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಯಾವ ಕಾನೂನು ಹೇಳಲ್ಲ ವೈಯಕ್ತಿಕ ತೇಜೋವಧೆ ಮಾಡು ಅಂತೇಳಿ. ಸಿದ್ದರಾಮಯ್ಯನವ್ರನ್ನ ನಾವು ಯಾರಾದ್ರೂ ಒಂದೇ ಒಂದು ಮಾತು ಬೈದ್ರೆ ಮಾರನೇ ಬೆಳಿಗ್ಗೆ FIR ಆಗಿ ಅರೆಸ್ಟ್ ಮಾಡ್ತಾರೆ. ಅದೇ ಸಿದ್ದರಾಮಯ್ಯನ ಅವಧಿ ಎಷ್ಟು? 5 ವರ್ಷ ಸಿಎಂ. ನಡೆದಾಡುವ ದೇವರು ಧರ್ಮಸ್ಥಳ ಶ್ರೀ ಕ್ಷೇತ್ರ ಲಕ್ಷಾಂತರ ಜನಕ್ಕೆ ಅನ್ನ ದಾಸೋಹ, ವಿದ್ಯೆ ದಾಸೋಹ, ಉದ್ಯೋಗ ಎಲ್ಲವನ್ನ ಕೊಡ್ತಾ ಇದೆ. ಒಂದೊಂದು ಸಂಸ್ಥೆ, ನೂರಾರು ಸಂಸ್ಥೆಗಳಿದೆ ಧರ್ಮಸ್ಥಳದವು. ಒಂದೊಂದು ಸಂಸ್ಥೆಗೆ ಈ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಗ್ರಾಮೀಣಾಭಿವೃದ್ಧಿ ಯೋಜನೆ ಇದೆ, 40,000 ಜನ ಉದ್ಯೋಗ ಸಿಕ್ಕಿದೆ. ಈ ಕ್ಷೇತ್ರದಲ್ಲಿ ಸುಮಾರು ಒಂದು 8ರಿಂದ 10,000 ಜನ ಇದ್ದಾರೆ, ಉದ್ಯೋಗ ಕೊಟ್ಟಿದೆ. ನೋಡಿ, ಅವರ ಷಡ್ಯಂತ್ರ ಒಂದೇ. ಈ ಒಂದು ಕ್ಷೇತ್ರವನ್ನ ಏನಾದ್ರೂ ಮಾಡಿ ಒಂದು ಸಣ್ಣ ಆರೋಪವನ್ನ ಕ್ಷೇತ್ರದ ಮೇಲೆ ಹೊರಿಸಿ ಇದನ್ನ ಮುಜರಾಯಿ ಇಲಾಖೆಗೆ ತಗೋಬೇಕು. ಆ ನಂತರ ಇಲ್ಲಿ ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇನ್ನೊಬ್ರು ಮತ್ತೊಬ್ರು ಎಲ್ಲರನ್ನೂ ಇಲ್ಲಿಗೆ ತುಂಬಿ ಈ ಪವಿತ್ರ ಕ್ಷೇತ್ರವನ್ನ ಅಪವಿತ್ರಗೊಳಿಸಬೇಕು, ಇದನ್ನ ಬಿಸ್ನೆಸ್ ಕೇಂದ್ರವನ್ನಾಗಿ ಮಾಡ್ಕೋಬೇಕು ಅನ್ನೋದು ಅವರ ಷಡ್ಯಂತ್ರ. ಅವರ ಷಡ್ಯಂತ್ರಕ್ಕೆ ಅನುಗುಣವಾಗಿ ಕೆಲವೊಂದು ಮತಾಂಧ ಶಕ್ತಿಗಳ ಜೊತೆ ಕೈ ಜೋಡಿಸಿರ್ತಕ್ಕಂಥ ನಮ್ಮವರೇ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ನೀವು ಹಂಚ್ಕೊಳ್ಳಿ. ನಿಮ್ ಕೈಯಲ್ಲಿ ಲೆಟರ್ ಬರೆಯಕ್ಕಾದ್ರೆ ಲೆಟರ್ ಬರೀರಿ, ಟ್ವೀಟ್ ಮಾಡಿ, ಫೇಸ್ಬುಕ್, ವಾಟ್ಸ್ಆಪ್ ಅಲ್ಲಿ ಯಾರೆಲ್ಲ ಧರ್ಮಸ್ಥಳದ ವಿರುದ್ಧ ಸಾಕ್ಷ್ಯಾಧಾರ ರಹಿತವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೋ, ನಮ್ಮ ಶ್ರೀಗಳ ವಿರುದ್ಧ ಯಾರೆಲ್ಲ ಅವಹೇಳನ ಮಾಡ್ತಾ ಇದ್ದಾರೋ ಅವರಿಗೆ ಲಕ್ಷಾಂತರ ರೂಪಾಯಿ ಹಣ ಬಂದಿರತಕ್ಕಂತ ಅನುಮಾನ ಇದೆ, ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ ಹಣ ಬಂದಿರುವ ಅನುಮಾನ ಇದೆ. ಹಾಗಾಗಿ ಅವರನ್ನ ತನಿಖೆಗೆ ಒಳಪಡಿಸಬೇಕು ಅಂತೇಳಿ ದಯವಿಟ್ಟು NIAಗೆ ಬರೀತೀರೋ, ಮೋದಿಗೆ ಬರೀತೀರೋ, ರಾಜ್ಯ ಸರ್ಕಾರಕ್ಕೆ ಬರೀಲಿ. ಯಾರೋ ಒಬ್ಬ ಯೂಟ್ಯೂಬರ್ ಬಂದ ಒಂದು ವಿಡಿಯೋ ಹಾಕ್ಬಿಟ್ಟ ಅಂತ ಹೇಳ್ಬಿಟ್ಟು ಎಡಪಂಥೀಯರೆಲ್ಲ ಹೋಗ್ಬಿಟ್ಟು SIT ತನಿಖೆ ಆಗ್ಬೇಕು ಅಂತ SIT ರಚನೆ ಮಾಡಿ ಅಲ್ವಾ? ಈಗ ನಾವು ಕೋಟ್ಯಾಂತರ ಸದ್ಭಕ್ತರು ಕೇಳೋಣ, ಈ ಒಂದು ಅಪಪ್ರಚಾರ ಮಾಡ್ತಿರ್ತಕ್ಕಂಥವ್ರು ಆಮಿಷಕ್ಕೆ ಒಳಗಾಗಿ ಹಣ ಪಡೆದು ಅಪಪ್ರಚಾರ ಮಾಡ್ತಾವ್ರೆ, ಅವರ ವಿರುದ್ಧ ನೀವು ತನಿಖೆ ಮಾಡಿ ಅಂತ ನಾವೆಲ್ಲರೂ ಬರೆಯೋಣ. ದಯವಿಟ್ಟು ಸುಮ್ಮನೆ ಇದ್ರಾಗಲ್ಲ. ಧರ್ಮಸ್ಥಳಕ್ಕೆ ಇವತ್ತು ಬಂದಿದ್ದೀರಾ, ಇವತ್ತು ಪುಣ್ಯ ದಿನ. ಆ ಶ್ರೀ ಮಂಜುನಾಥನ ಕೃಪೆ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಆದರೆ ಇಲ್ಲಿಂದ ಹೋದ ನಂತರ ಒಂದು ಲೆಟರ್ ಅಥವಾ ಒಂದು ಮೇಲು ಅಥವಾ ಒಂದು ಟ್ವೀಟ್ ಮೂಲಕ ಏನು ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, ಯಾರೆಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅಸಹ್ಯಕರವಾಗಿ ಏನು ನಿಂದನೆ ಮಾಡ್ತಾ ಇದ್ದಾರೆ ಸ್ವಾಮೀಜಿಯವರನ್ನ, ಏನು ವೀರೇಂದ್ರ ಹೆಗಡೆ ಅವರನ್ನ, ಅವರ ವಿರುದ್ಧ ಕಾನೂನು ಕ್ರಮ ತಗೋಬೇಕು, ತನಿಖೆ ಆಗಬೇಕು, ಅವರ ಆರ್ಥಿಕ ಮೂಲ ಏನು ಅನ್ನೋದನ್ನ ತನಿಖೆ ಆಗಬೇಕು ಅಂತೇಳಿ ದಯವಿಟ್ಟು ಮನವಿ ಮಾಡಿ, ಲೆಟರ್ ಕಳಿಸಿ. ಎಲ್ಲರಿಂದ ಸಾಧ್ಯವಾಗುತ್ತೆ. ಏನೇನೋ ಮಾಡ್ತೀವಿ, ನಮ್ಮ ಕ್ಷೇತ್ರ ಉಳಿಸ್ಕೊಳಕ್ ಇಷ್ಟು ಮಾಡಕ್ಕಾಗಲ್ವಾ ನಮ್ಮ ಕೈಲಿ? ಏನ್ರಪ್ಪ, ಯಾರ ಕೈಲಿ ಮಾಡಕ್ಕಾಗಲ್ವಾ? ಒಂದೇ ಒಂದು ಟ್ವೀಟ್ ಮಾಡಿದ್ರೆ ಸಾಕು. ತಿಮರೋಡಿ ಮತ್ತೆ ಕೆಲವೊಂದು ಯೂಟ್ಯೂಬರು, ಅಲ್ಲಿಂದ ಗಿರೀಶ್ ಮುಟ್ಟಣ್ಣ, ಆಮೇಲೆ KV Dhananjay ವಕೀಲರು, ಈ ತರ ತುಂಬಾ ಜನ ಇದ್ದಾರೆ. ಎಲ್ಲ ಎಡಪಂಥೀಯರೇ. ಅವರಿಗೆ ಧರ್ಮದ ಮೇಲೆ ನಂಬಿಕೆ ಇಲ್ಲ, ಕ್ಷೇತ್ರದ ಮೇಲೆ ನಂಬಿಕೆ ಇಲ್ಲ. ಅವ್ರು ಏನು ಕ್ಷೇತ್ರ ಅಪವಿತ್ರವಾಗಿ ಏನನ್ನ ಹಾಳಾಗೋಗ್ಲಿ, ಅವರಿಗೆ ಹಣ ಬೇಕಷ್ಟೇನೆ. ದಯವಿಟ್ಟು ಕೈ ಮುಗಿದು ಶ್ರೀ ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ತೇನೆ, ನಮ್ಮ ಕ್ಷೇತ್ರವನ್ನ ನಾವಿವತ್ತು ರಕ್ಷಿಸಿಕೊಳ್ದಿದ್ರೆ ನಾಳೆ ಇದು ಮತಾಂಧ ಕ್ಷೇತ್ರವಾಗ್ಬಿಡುತ್ತೆ. ಇಲ್ಲಿರ್ತಕ್ಕಂಥ ಪವಿತ್ರತೆ ಹಾಳಾಗಿ ಕೇವಲ ಒಂದು ಪ್ರವಾಸಿ ತಾಣವಾಗುತ್ತೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾನು ನಿಮ್ಮ ಹತ್ರ ಇವತ್ತು ಸೋಷಿಯಲ್ ಮೀಡಿಯಾ ಎಲ್ಲರ ಕೈಯಲ್ಲೂ ಇದೆ. ಸೊ ಎಲ್ಲಾ ರೀತಿ ವಾಟ್ಸ್ಆಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲಾ ಕಡೆ ಹಂಚಿಕೊಳ್ಳುವ ಮೂಲಕ ಮತ್ತೆ ನೀವು ಸಹ ಖುದ್ದಾಗಿ ಬರಿಬೇಕು, ಮಾತಾಡ್ರಿ. ಯೂಟ್ಯೂಬರ್ಸ್ ಇದ್ದಾರೆ ಅನೇಕ ಜನ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಇದ್ದಾರೆ, ಯಾರ್ಯಾರೋ ಮಾತಾಡ್ತಾರೆ ದೇವಸ್ಥಾನದ ವಿರುದ್ಧ, ಕ್ಷೇತ್ರದ ವಿರುದ್ಧ. ಯಾಕೆ ನಮಗೆ ಮಾತಾಡಿದ ಭಗವಂತ ಬಾಯಿ ಕೊಟ್ಟಿಲ್ವಾ? ಕಾನೂನು ನಮಗಿಲ್ವಾ? ಫ್ರೀಡಮ್ ಆಫ್ ಸ್ಪೀಚ್ ಇರ್ತಕ್ಕಂಥ ಕೇವಲ ವಿರೋಧಿಗಳಿಗೆ ಮಾತ್ರನಾ? ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ? ನಮ್ಮ ಬಾಯಲ್ಲಿ ಅಶ್ಲೀಲ ಬರಲ್ಲ. ಕಾರಣ ಯಾಕೆಂದ್ರೆ ನಾವು ಸದ್ಭಕ್ತರು. ಇವತ್ತು ಯಾರು ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ರೆ ಅವ್ರ ಬಾಯಲ್ಲಿ ಬರೋದು ಕೇವಲ ಅಶ್ಲೀಲವಾದ ಪದಗಳು. ಏನು ವೀರೇಂದ್ರ ಹೆಗಡೆ ಅವರನ್ನ ಕೆಟ್ಟ ಕೆಟ್ಟ ಪದಗಳಲ್ಲಿ ನಿಂದಿಸ್ತಾರೆ, ಅವ್ರ ತಮ್ಮರವರನ್ನ ಕೆಟ್ಟ ಕೆಟ್ಟ ಪದದಲ್ಲಿ ನಿಂದಿಸ್ತಾ ಇದ್ದಾರೆ. ಯಾರು ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಯಾವ ಸಂವಿಧಾನ ಕೊಟ್ಟಿದ್ದಾರೆ ಅವ್ರಿಗೆ ಆ ಅಧಿಕಾರವನ್ನ? ಸಂವಿಧಾನ ಹೇಳುತ್ತಾ ಸಾಕ್ಷ್ಯರಹಿತವಾಗಿ ಆರೋಪ ಮಾಡಬಹುದು, ನಿಂದಿಸಬಹುದು ಅಂತ ಯಾವ್ದಾದ್ರು ಸಂವಿಧಾನ ಹೇಳುತ್ತಾ? ರಾಜ್ಯ ಸರ್ಕಾರ ಬಾಯಿ ಮುಚ್ಚಿ ಕೂತಿದೆ ಈ ವಿಚಾರದಲ್ಲಿ. ನಾನು ಕಳೆದ ಬಾರಿ ನಿಮಗೆ ಗೊತ್ತಿರಬಹುದು, ನನ್ನ ಮೇಲೆ ನೂರಾರು ಕೇಸುಗಳಿದ್ವು. ಯಾಕೆ ಕೇಸ್ ಹಾಕರ್ ಗೊತ್ತಾ? ಸಿದ್ದರಾಮಯ್ಯ ಟೀಕೆ ಮಾಡಿದ್ರೆ ಬೆಳಗ್ಗೆ ಕೇಸ್ ಬೀಳೋದು ನನ್ನ ಮೇಲೆ. ಸಿದ್ದರಾಮಯ್ಯ ಟೀಕೆ ಮಾಡಿದ್ರೆ, ಒಬ್ಬ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕೂತಿರ್ತಕ್ಕಂಥ ಸಿಎಂ ಅನ್ನ ನಾನೊಬ್ಬ ಸಾರ್ವಜನಿಕನಾಗಿ, ದೇಶದ ಪ್ರಜೆಯಾಗಿ ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಕೇಸ್ ಆಗೋದಾದ್ರೆ, ನನ್ನ ಕ್ಷೇತ್ರ, ನಾನು ತಲೆ ತಲಾಂತರದಿಂದ ನನ್ನ ಕುಟುಂಬ ಎಲ್ಲವೂ, ನಿಮ್ಮೆಲ್ಲರ ಕುಟುಂಬ ಇಲ್ಲಿ ಒಂದು ಭಕ್ತಿಯಿಂದ, ಭಾವದಿಂದ, ಧನ್ಯತಾ ಭಾವದಿಂದ ಬರ್ತೀವಿ. ಒಂದು ನಂಬಿಕೆ ಇದೆ. ಆ ನಂಬಿಕೆ, ಧಾರ್ಮಿಕ ನಂಬಿಕೆಗೆ ಪೆಟ್ಟು ಕೊಡ್ತಾ ಇದಾರಲ್ವಾ, ಇದರ ವಿರುದ್ಧ ನಾವು ಯಾಕೆ ಪ್ರಶ್ನೆ ಮಾಡಬಾರ್ದು ಮತ್ತೆ? ದಯವಿಟ್ಟು ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಧರ್ಮ ಉಳಿದ್ರೆ ದೇಶ ಉಳಿಯುತ್ತೆ, ದೇಶ ಉಳಿದ್ರೆ ನಮ್ಮ ಮನೆ ಉಳಿಯುತ್ತೆ. ಫಸ್ಟ್.